U S aid ಅಂತ ಹೇಳಿ, ಅಂದರೆ ಅಮೆರಿಕದ ಸಹಕಾರ ಅಂದರೆ ನೆರವು ಅಂತ ಹೇಳಿ ಇದೆಯಲ್ಲ, ಈ ಒಂದು ಯು ಎಸ್ ಏಡ್ ಅನ್ನೋದು ಬಂದಾಗ ಆಫ್ರಿಕಾದ ದೇಶಗಳಿಗೆ, ಅನೇಕ ದೇಶಗಳಿಗೆ ಬೇರೆ ಬೇರೆ ಪರ್ಪಸ್ ಇರುತ್ತೆ. ಇಲ್ಲಿ ಒಂದು ಆರೋಗ್ಯದ ಪರ್ಪಸ್ ಇರುತ್ತೆ, ಹಸಿವಿನ ಪರ್ಪಸ್ ಇರುತ್ತೆ, ಬಡತನದ ಪರ್ಪಸ್ ಇರುತ್ತೆ, ಅಥವಾ ಪರಸ್ಪರ ಸಹಕಾರದ ಉದ್ದೇಶ ಕೂಡ ಇರುತ್ತೆ. ಈ ರೀತಿ ನಾನು ಯಾಕೆ ಎಲ್ಲ ದೇಶಗಳಿಗೂ ನಾನು ಕೊಡಲಿ, ನಾನು ಕೊಡಲ್ಲ ಇನ್ಮೇಲೆ ಯಾರಿಗೂ ಅಂತ ಹೇಳಿ ಟ್ರಂಪ್ ಘೋಷಣೆ ಮಾಡಿ ಆಯಿತು. ಇದರಿಂದ ಆರೋಗ್ಯದ ಅಭಿಯಾನಗಳು, ಅದು ಏಡ್ಸ್ ಆಗಲಿ, ಕ್ಯಾನ್ಸರ್ ಆಗಲಿ, ಇಂಥ ವಿಚಾರ, ಹಸಿವಿಗೆ ನೆರವಾಗ್ತಾ ಇತ್ತು ಅಮೆರಿಕ. ದೊಡ್ಡಣ್ಣ ದೊಡ್ಡಣ್ಣ ಅಂತ ಸುಮ್ಮನೆ ಕರಿತಿರಲಿಲ್ಲ ಅಮೆರಿಕವನ್ನು. ಸೊ ಇದೀಗ ನೋಡಿದ್ರೆ ಭಾರತಕ್ಕೂ ಕೂಡ ಆರ್ಥಿಕ ನೆರವನ್ನು ಡೊನಾಲ್ಡ್ ಟ್ರಂಪ್ ಅವರು ಸ್ಥಗಿತಗೊಳಿಸಿದ್ದಾರೆ. ಮತದಾನದ ಉತ್ತೇಜನಕ್ಕೋಸ್ಕರವಾಗಿ, ಅಂದರೆ ಜನ ಹೆಚ್ಚೆಚ್ಚು ಜನ ಬಂದು ವೋಟಿಂಗ್ ಮಾಡಬೇಕು ನೀವು ಎನ್ನುವ ಕಾರಣಕ್ಕೆ ಉತ್ತೇಜನಕ್ಕೆ ಅಂತ ಕೊಡ್ತಾ ಇದ್ರಲ್ಲ ಹಣವನ್ನು, ನೂರ ಎಂಬತ್ತೆರಡು ಕೋಟಿ ರೂಪಾಯಿಗಳನ್ನು, ಅದನ್ನು ಸ್ಟಾಪ್ ಮಾಡಿದ್ದಾರೆ ಡೊನಾಲ್ಡ್ ಟ್ರಂಪ್ ಅವರು. elon musk ನೇತೃತ್ವದ ಅಮೆರಿಕ ಸರ್ಕಾರಿ ದಕ್ಷತೆಯ ಇಲಾಖೆ ಈ ಒಂದು ಆದೇಶವನ್ನು ಮಾಡಿದೆ. ಇಲ್ಲಿ ಇದೀಗ ಎಲಾನ್ ಮಸ್ಕ್ರ ನೇಮಕವನ್ನೇ ಅಲ್ಲಿನ ಸುಮಾರು ಇಪ್ಪತ್ತಕ್ಕಿಂತ ಹೆಚ್ಚಿನ ರಾಜ್ಯಗಳು ಕ್ವಶನ್ ಮಾಡ್ತಾ ಇವೆ. ಎಲಾನ್ ಮಸ್ಕನ್ನು ಏನಕ್ಕೆ ನೇಮಕ ಮಾಡಿದ್ದೀರಿ, ದಕ್ಷತೆ ಇಲಾಖೆಗೂ ಎಲಾನ್ ಮಸ್ಕ್ಗೂ ಏನು ಸಂಬಂಧ, ಯಾವ ಆಧಾರದ ಮೇಲೆ ನೇಮಕ ಮಾಡಿದ್ದೀರಿ ಅಂತ ಕ್ವಶನ್ ಮಾಡಿವೆ. ಅಲ್ಲಿ ಕೋರ್ಟ್ವರೆಗೂ ಹೋಗಿದ್ದಾರೆ. ಅಲ್ಲಿ ಇದೇ elon musk ನೇತೃತ್ವದ ಅಮೆರಿಕ ಸರ್ಕಾರಿ ದಕ್ಷತೆ ಇಲಾಖೆ ಈ ಆದೇಶವನ್ನು ಕೊಟ್ಟಿದೆ. ಭಾರತ ಕೊಡ್ತಾ ಇದ್ರಲ್ಲ ನೂರ ಎಂಬತ್ತೆರಡು ಕೋಟಿ, ಇದನ್ನು ನೀವು ಸ್ಟಾಪ್ ಮಾಡಿ ಅಂತ. elon musk ಅಂತ ಬಂದಾಗ ಎಲಾನ್ ಮಸ್ಕ್ನ ಟೆಸ್ಲಾ ಕಾರುಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಭಾರತ ಗ್ರೀನ್ ಅಂದರೆ ಅದಕ್ಕೆ ಒಂದೊಂದು ಇಲ್ಲಿ welcome ಮಾಡಿರಲಿಲ್ಲ. ಎಲಾನ್ ಮಸ್ಕ್ನ ಕಾರುಗಳನ್ನು ಇಂಡಿಯಾದಲ್ಲಿ ತರಲಿಕ್ಕೆ ಬಿಟ್ಟಿರಲಿಲ್ಲ ಭಾರತ. ಈ ಒಂದು ವಿಚಾರ ಕೂಡ ಇದ್ದಿರಬೇಕು. ಇದಲ್ಲದೆ ಕೂಡ ಟ್ರಂಪ್ ಪಾಲಿಸಿನೇ ಆಗಿದೆಯಲ್ಲ, ಯಾರು ಯಾವ್ಯಾವ ದೇಶಗಳು ನಾವ್ಯಾಕ್ರೆ ಕೊಡಬೇಕು, ನಮ್ಮ ದೇಶದ ಜನಕ್ಕೆ ನಾನು ಟ್ಯಾಕ್ಸ್ ಹಾಕಲ್ಲ, ಬೇರೆ ದೇಶದ ಜನಗಳಿಗೆ ನಾನು ಟ್ಯಾಕ್ಸ್ ಹಾಕ್ತೀನಿ, ಚೆನ್ನಾಗಿ ಇಟ್ಕೋತೀನಿ ತಕ್ಷಣ ಜನ ಖುಷಿ ಆಗ್ಬಿಡ್ತಾರೆ, ಫುಲ್ ಖುಷಿ ಆಗ್ತಾರೆ. ಇದೇ ಇದರಲ್ಲಿ ಅಮೆರಿಕ ದಕ್ಷತೆ ಇಲಾಖೆ ಆದೇಶ ಕೊಟ್ಟಿದೆ, ಇದೆಲ್ಲ ಈ ಹಣ ಎಲ್ಲ ನಾವು ಕೊಡೋಕ್ಕಾಗಲ್ಲ ಅಂತ. ದಕ್ಷತೆ ಇಲಾಖೆ ಆದೇಶ ಇದು. ಆಡಳಿತದಲ್ಲಿ ದಕ್ಷತೆ ಹೆಚ್ಚಾಗಬೇಕು, ವಿನಾಕಾರಣದ ವೆಚ್ಚಗಳಿದೆಯಲ್ಲ ತಗ್ಗಿಸಬೇಕು ಅಂತ ಅಮೆರಿಕದ ಕ್ರಮ ಇದು. ಪ್ರಧಾನಿ ಮೋದಿ ಅಮೆರಿಕ ಭೇಟಿ ನಂತರದಲ್ಲಿ ಈ ಆದೇಶವನ್ನು ಮಾಡಿದ್ದಾರೆ elon musk. ಜೊತೆಗೂ ಜೊತೆಗೂ ಅಂದರೆ ಇಲ್ಲಿ ಏನಂತ ಹೇಳಿದ್ರೆ, ಈ ರೀತಿ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಭಾರತ, ಅಂದರೆ ಈ ಮಟ್ಟದಲ್ಲಿಯೂ ಕೂಡ ಅಮೆರಿಕ ಬಿಹೇವ್ ಮಾಡ್ಬೋದು ಅಂತ ಗೊತ್ತಿರಲಿಲ್ಲ. ಟ್ರಂಪ್ ಅವ್ರನ್ನ ಮಾತಾಡಿಸಿ ಆಯಿತು, ಭೇಟಿ ಮಾಡಿ ಬಂದಾಯಿತು, ಇದೆಲ್ಲ ಆದರೂ ಕೂಡ ಟ್ರಂಪ್ ಏನು ಹೇಳಿದ್ರು, ಏನೇ ನರೇಂದ್ರ ಮೋದಿಯವ್ರು ಹೋಗಿ ಭೇಟಿ ಮಾಡಿದ್ರು ಕೂಡ ಟ್ರಂಪ್ ಹೇಳಿದ್ದಿಷ್ಟೇ, ನೀವು ನನಗೆ ಹೆಂಗೆ ಟ್ಯಾಕ್ಸ್ ಹಾಕ್ತಿರೋ ನಾನು ನಿಮ್ಗೆ ಹಂಗೆ ಟ್ಯಾಕ್ಸ್ ಹಾಕ್ತೀನಿ, ಇದರಲ್ಲಿ ನಾನು ಯಾವ ಮುಲಾಜು ಇಲ್ಲ. ಬರೀ ಭಾರತಕ್ಕೆ ಹೇಳಿದ ಮಾತಲ್ಲ ಇದು, ಎಲ್ಲ ದೇಶಗಳಿಗೂ ಅನ್ವಯ. ಈಗ ನೋಡಿದ್ರೆ ನೂರ ಎಂಬತ್ತೆರಡು ಕೋಟಿ ಕೊಡ್ತಾ ಇದ್ರಲ್ಲ, ಮತದಾನದ ಪ್ರಮಾಣ ಹೆಚ್ಚು ಹೆಚ್ಚಳ ಮಾಡಬೇಕು, ಹೆಚ್ಚೆಚ್ಚು ಜನ ಒಂದು ವೋಟ್ ಮಾಡಬೇಕು ಅಂತ ಅಭಿಯಾನಕ್ಕೋಸ್ಕರ ಇಟ್ಟಿದ್ರಲ್ಲ, ಆ ದುಡ್ಡು ಕೊಡಲ್ಲ ಅಂತ ಹೇಳಿ ಆಯಿತು. ಇಟ್ಟಿಸ್ಕೊಳ್ಳಿಕ್ಕೆ ಇದೀಗ ಸಂತೋಷ ಇದ್ರೆ ಸಂತೋಷ. ಒಂದು ರೀತಿ elon musk ಅಂದರೆ ಟ್ರಂಪ್ ಜೊತೆಗಿರ್ತಕ್ಕಂಥ ಒಬ್ಬ ಉದ್ಯಮಿ, ದಕ್ಷತೆ ಇಲಾಖೆಯನ್ನು ಅಲ್ಲಿ ಲೀಡ್ ಮಾಡ್ತಾ ಇದ್ದಾರೆ. ಈ elon musk ನೇಮಕವನ್ನೇ ಅಮೆರಿಕದಲ್ಲಿ ಇಪ್ಪತ್ತಕ್ಕಿಂತ ಹೆಚ್ಚಿನ ರಾಜ್ಯಗಳು ಕ್ವಶನ್ ಮಾಡಿವೆ. ಏನು ಆಧಾರ ಇತ್ತು ಅಂತ ಹೇಳಿದರೆ, ಉದ್ಯಮಿಗಳು ಆಡಳಿತಾತ್ಮಕ ನಿರ್ಧಾರಗಳಲ್ಲಿ ಆಡಳಿತದಲ್ಲಿ ಕೈ ಜೋಡಿಸಬಾರ್ದು ಅನ್ನೋಕ್ಕೆ. ಆಮೇಲೆ ಜೆ ಎಚ್ ಪಟೇಲರು ಮುಖ್ಯಮಂತ್ರಿ ಇದ್ರಲ್ಲ, ಅವರೊಂದು ಮಾತು ಹೇಳ್ತಿದ್ರು ಅವಾಗ, ಯಾವತ್ತೂ ಹಣ ಇರೋನ್ ಕೈನಲ್ಲಿ ಅಧಿಕಾರ ಸಿಗಬಾರ್ದು ಅಂತ. ಹಣ ಯಾರ ಬಳಿ ಇರುತ್ತೋ ಅವನ ಬಳಿ ಅಧಿಕಾರನೂ ಹೋಗ್ಬಿಟ್ರೆ ಅತ್ಯಂತ ಅಪಾಯಕಾರಿ ಅಂತ ಹೇಳಿ ಬಹುಶಃ ಅದರ ಆರಂಭದ ದಿನಗಳನ್ನ ನಾವು ಅಮೆರಿಕದ ಮಟ್ಟಿಗೆ ನೋಡ್ತಾ ಇದ್ದೀವಾ ಇಲ್ಲಿ ಅಂತ.
ರಮಾಕಾಂತ್, ಈಗಿನ ಸದ್ಯದ ಪರಿಸ್ಥಿತಿಗಳನ್ನು ನೋಡಿದಾಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರತಿಯೊಂದು ದೇಶಗಳು ರಾಜಕಾರಣವನ್ನ ಯಾವ ರೀತಿಯಾಗಿ ಅನುಸರಿಸ್ತಾ ಇದೆ, ಅದೇ ರೀತಿಯಾಗಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ಧನ್ನಾ ಸೇಟ್ಗಳಂತ ನಾವೇನು ಕರಿತೀವಿ, ಅತಿ ಹೆಚ್ಚು ಹಣವನ್ನ ಹೊಂದಿರುವಂತಹ ಉದ್ಯಮಿಗಳು ಯಾವ ರೀತಿಯಾಗಿ ರಾಜಕೀಯದ ಮೇಲೆ ಪ್ರಭಾವವನ್ನ ಬೀರ್ತಾ ಇದ್ದಾರೆ, ಇದೆಲ್ಲವನ್ನ ನೋಡ್ತಾ ಹೋದಾಗ ನೀವು ಹೇಳುವಂತಹ ಮಾತು ಅಕ್ಷರಶಃ ಸತ್ಯ ಅಂತ ಗೊತ್ತಾಗುತ್ತೆ. ಇನ್ನು ಅದೇ ರೀತಿಯಾಗಿ ನಾವು ಹಿಟ್ಲರ್ನ ಒಂದು ಆಡಳಿತವನ್ನ ನೋಡಿದಾಗ ಆ ಸಂದರ್ಭದಲ್ಲೂ ಕೂಡ ಇದೇ ರೀತಿಯಾಗಿ ಜನಾಂಗೀಯವಾದ ಆಗಿರಬಹುದು, ರಾಷ್ಟ್ರೀಯವಾದಗಳು, ಅದೇ ರೀತಿಯಾಗಿ ಅನೇಕ ರೀತಿಯಲ್ಲಿ ಸ್ಥಳೀಯವಾದಗಳನ್ನು ಜನರ ಮುಂದೆ ಇಟ್ಟು ಜನರ ಮೂಲಭೂತ ಸಮಸ್ಯೆಗಳೇನಿದೆ ಆ ಸಮಸ್ಯೆಗಳನ್ನು ಮರೆಮಾಚುವಂತಹ ಕೆಲಸವನ್ನ ಅವರು ಮಾಡ್ತಾ ಇದ್ರು. ಅದಾದ ನಂತರ ಬಹುಶಃ ಈ ಡೊನಾಲ್ಡ್ ಟ್ರಂಪ್ ಅನ್ನುವಂತಹ ವ್ಯಕ್ತಿ ಏನು ಅಧ್ಯಕ್ಷ ಸ್ಥಾನಕ್ಕೆ ಕುಳಿತುಕೊಳ್ತಾರೆ, ಅದಾದ ನಂತರ ಎಲ್ಲ ದೇಶಗಳು ಕೂಡ ಅದೇ ರೀತಿಯಾದಂತಹ ಒಂದು ಪ್ರವೃತ್ತಿಯನ್ನ ಮತ್ತೊಮ್ಮೆ ಏನಾದರೂ ಮೈಗೂಡಿಸ್ಕೊಳ್ತಾ ಇದೆಯಾ ಅನ್ನುವಂತಹ ಪ್ರಶ್ನೆ ಒಂದೆಡೆ ಕಾಡ್ತಾ ಇದ್ರೆ, ಮತ್ತೊಂದೆಡೆ ಪ್ರತಿಯೊಂದು ದೇಶಗಳಿಗೂ ಕೂಡ ಯಾವ್ಯಾವ ದೇಶಗಳು ಎಷ್ಟೆಷ್ಟು ಟ್ಯಾಕ್ಸ್ ಹಾಕ್ತೀರಿ, ಎಷ್ಟೆಷ್ಟು ಸುಂಕ ಹಾಕ್ತೀರಿ, ಅಷ್ಟು ಸುಂಕವನ್ನ ಹಾಕ್ತೀವಿ ಅಂತ ಈಗ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಹೇಳ್ತಾ ಇದ್ದಾರೆ. ಮತ್ತೊಂದೆಡೆ ಯಾವ ಕಾರಣಕ್ಕಾಗಿ ಅಮೆರಿಕವನ್ನ ಎಲ್ಲರೂ ಕೂಡ ದೊಡ್ಡಣ್ಣ ಅಂತ ಕರಿತಾ ಇದ್ರು, ತುಂಬಾ ದೊಡ್ಡ ಮನಸ್ಸಿನ ರಾಷ್ಟ್ರ ಅಮೆರಿಕ ಅಂತ ಹೇಳ್ತಾ ಇದ್ರು, ಅದೇ ಅಮೆರಿಕ ಆರ್ಥಿಕ ನೆರವಿಗೋಸ್ಕರ ಏನು ಕೊಡ್ತಾ ಇತ್ತು ಆ ಹಣವನ್ನ, ಆ ಹಣಕ್ಕೂ ಕೂಡ ಕತ್ತರಿ ಹಾಕುವಂತಹ ಕೆಲಸವನ್ನ ಈಗ elon musk ಅವರು ಮಾಡ್ತಾ ಇದ್ದಾರೆ. ಇದೆಲ್ಲವನ್ನ ನೋಡ್ತಾ ಹೋದಾಗ ಎಲ್ಲೋ ಒಂದೆಡೆ ತಮ್ಮ ಉದ್ಯಮವನ್ನ ವಿಸ್ತರಣೆ ಮಾಡ್ಕೊಳ್ಳೋದಕ್ಕೆ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ ಅನ್ನುವಂತಹ ಪ್ರಶ್ನೆ ಒಂದು ಕಡೆ ಆದ್ರೆ, ಮತ್ತೊಂದು ಕಡೆ ಎಲ್ಲರನ್ನ ಕಾಡುವಂತಹ ಪ್ರಶ್ನೆ, ಉದ್ಯಮಿಗಳು ಈಗ ಅಮೆರಿಕಾದಂತಹ ಒಂದು ಪ್ರಜಾಪ್ರಭುತ್ವ ರಾಷ್ಟ್ರ, ಈವರೆಗೆ ನಾವು ನೋಡಿದಾಗ ಇಡೀ ಜಗತ್ತಿನಾದ್ಯಂತ ನಾವು ನೋಡಿದಾಗ ಪ್ರಜಾಪ್ರಭುತ್ವದ ಒಂದು ವಿಚಾರದಲ್ಲಿ ಬಂದಾಗ ಅಮೆರಿಕಾದ ಪ್ರಜಾಪ್ರಭುತ್ವ ತುಂಬಾ ಬಲಶಾಲಿಯಾದಂತಹ ಒಂದು ರಾಷ್ಟ್ರ. ಆದ್ರೆ ಅಲ್ಲೂ ಕೂಡ ಈ ಉದ್ಯಮಿಗಳು ರಾಜಕಾರಣದಲ್ಲಿ ಪ್ರಭಾವ ಬೀರೋದಕ್ಕೆ ಆರಂಭ ಮಾಡಿದ್ರ ಅನ್ನುವಂತಹ ಪ್ರಶ್ನೆ ಒಂದು ಕಡೆ ಆದ್ರೆ, ಮತ್ತೊಂದೆಡೆ ಅಮೆರಿಕಾದ ಜನರ ಮೂಲ ಸಮಸ್ಯೆಗಳು, ಮೂಲ ವಿಚಾರಗಳು ಇದೆಲ್ಲವನ್ನೂ ಕೂಡ ಸ್ಥಳೀಯವಾದ ರಾಷ್ಟ್ರೀಯತೆಯವಾದ ಇಂತಹ ಒಂದು ಬಣ್ಣವನ್ನ ಬಳದು ಅಮೆರಿಕಾದ ಜನರನ್ನು ಕೂಡ ದಿಕ್ಕು ತಪ್ಪಿಸುವಂತಹ ಒಂದು ಕೆಲಸ ಏನಾದರೂ ನಡೀತಾ ಇದೆಯಾ ಅನ್ನುವಂತಹ ಪ್ರಶ್ನೆ ಈಗ ಕಾಡ್ತಾ ಇರುವಂತದ್ದು ರಮಾಕಾಂತ್. ಅದೇ ರೀತಿಯಾಗಿ
ಅಂದರೆ ಈಗ ನಾವು elon musk ಅಂತ ಬಂದಾಗ ಸಂತೋಷ್, elon musk ಹಿಂದೆ ದೊಡ್ಡ ಮಟ್ಟದಲ್ಲಿ ಟ್ರೈ ಮಾಡಿದರು ಈ ಅವರ ಟೆಸ್ಲಾ ಕಾರುಗಳನ್ನು ಇಂಡಿಯಾಗೆ ತರಬೇಕು ಅಂತ ಹೇಳಿ. ಆವಾಗ ಇದೇ ಸರ್ಕಾರ, ನರೇಂದ್ರ ಮೋದಿ ಅವರದ್ದೇ ಸರ್ಕಾರ, ಅದಕ್ಕೆ ಅಂದರೆ ರೆಡ್ ಕಾರ್ಪೆಟ್ ಹಾಸಲಿಲ್ಲ, ಅದಕ್ಕೆ ನೀವು ಬನ್ನಿ ಇಲ್ಲಿ ಮಾಡ್ಕೊಂಡು ಹೋಗಿ ಅಂತ ಮಾಡಲಿಲ್ಲ. ಇನ್ಫ್ಯಾಕ್ಟ್ ಬೇರೆ ವಿಚಾರದಲ್ಲಿ ಬಂದಾಗ ಅನೇಕ ಬೇರೆ ಬೇರೆ ಕಂಪನಿಗಳು, ಟಾಟಾಯಿಂದ ಹಿಡಿದು ಬೇರೆ ಎಲ್ಲರೂ ಕೂಡ ಈ ಎಲೆಕ್ಟ್ರಿಕ್ ಕಾರುಗಳನ್ನು ಉತ್ಪಾದನೆ ಮಾಡೋಕ್ಕೆ ಅವರು ಕೂಡ ಶುರು ಮಾಡಿದರು. ಚೈನಾದ ಕಡೆಯಿಂದ ಚೆಕ್ ಮಾಡ್ಕೊಂಡಾಗ B Y D, build your dreams ಅಂತ ಹೇಳಿ ಅದರದ್ದು ಬ್ಯಾಟ್ರಿಲಿ ಕೂಡ ತುಂಬ ಫೇಮಸ್ ಅದು. ನಮ್ಮಲ್ಲಿ ಒಲೆಕ್ಟ್ರಾ ಅಂತ ಹೇಳಿ ಬಸ್ಗಳೆಲ್ಲ ಬರ್ತಾವಲ್ವ, ಅದರದ್ದು ಬ್ಯಾಟ್ರಿಗಳು ಬಂದು ಅಲ್ಲಿಂದನೇ ಬರ್ತಕ್ಕಂಥದ್ದು. ಇಂಥ ವಿಚಾರ ಇದ್ದಾಗ ಈ ರೀತಿ ಒಂದು ಕಡೆ ಮಸ್ಕು ಇದನ್ನು ಈ ದಾಳವನ್ನು ಈಗ ಈ ಥರನೂ ಕೂಡ ಉರುಳಿಸಿರಬಹುದಲ್ವ ಅಂತ.
ಆ, ಹೌದು ರಮಾಕಾಂತ್, ಇದು ಆ, ಸಾಕಷ್ಟು ಚರ್ಚೆ ಆಗ್ತಾ ಇರುವಂತಹ ಒಂದು ವಿಚಾರ ಕೂಡ ಹೌದು. ಯಾವಾಗ ಟೆಸ್ಲಾ ಅನ್ನುವಂತಹ ಒಂದು ಕಂಪನಿಯನ್ನ ಆರಂಭ ಮಾಡಿ ಟೆಸ್ಲಾ ಅನ್ನುವಂತಹ ಒಂದು ಕಾರನ್ನ ಬಿಡುಗಡೆ ಮಾಡ್ತಾರೆ, ಇಡೀ ಜಗತ್ತಿನಾದ್ಯಂತ ನಾವು ನೋಡಿದಾಗ ಪ್ರತಿಯೊಂದು ರಾಷ್ಟ್ರಗಳು ಕೂಡ ಈಗ ಪೆಟ್ರೋಲ್ ಹಾಗೂ ಡೀಸೆಲ್ಗೆ ಪರ್ಯಾಯವಾಗಿ ಎಲೆಕ್ಟ್ರಿಕ್ ಕಾರುಗಳನ್ನು ಉತ್ಪಾದನೆ ಮಾಡೋದಕ್ಕೆ ಅಂತ ಹೊರಡ್ತಾ ಇದ್ದಾವೆ. ಭಾರತ ಸರ್ಕಾರ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ರೀತಿಯಲ್ಲಿ ರಿಯಾಯಿತಿಗಳನ್ನು ಕೊಟ್ಟು ಎಲೆಕ್ಟ್ರಿಕ್ ಕಾರುಗಳತ್ತ ಅತಿ ಹೆಚ್ಚಿನ ಒಂದು ಗಮನ ಹರಿಸೋದಕ್ಕೆ ಅಂತ ಮುಂದಾಗ್ತಾ ಇತ್ತು. ಅದೇ ಸಂದರ್ಭದಲ್ಲಿ ಆ, ಇಡೀ ಜಗತ್ತಿನಾದ್ಯಂತ ಉದ್ಯಮ ಲೋಕದ ದೈತ್ಯ ಈ ಟೆಸ್ಲಾ ಕಂಪನಿ ಏನಿದೆ, ಒಂದು ವೇಳೆ ಭಾರತಕ್ಕೆ ಲಗ್ಗೆ ಇಟ್ಟಿದ್ದೆ ಆದ್ರೆ ಆಗ ಸ್ಥಳೀಯ ಮಾರುಕಟ್ಟೆಯಲ್ಲಿ ತುಂಬಾ ಸಮಸ್ಯೆಗಳಾಗುತ್ತೆ, ಸ್ಥಳೀಯ ಕಾರುಗಳಿಗೆ ತುಂಬಾ ಸಮಸ್ಯೆ ಆಗುತ್ತೆ ಅಂತ ಭಾರತ ಸರ್ಕಾರ ಕೂಡ ಅದನ್ನ ಭಾರತದ ಮಾರುಕಟ್ಟೆಗೆ ಬರೋದಕ್ಕೆ ಅಂತ ತಡೆ ಒಡ್ಡಿತ್ತು. ಅದೇ ರೀತಿಯಾಗಿ ಆ, ನಾವು ಬಹಳಷ್ಟು ಐಷಾರಾಮಿ ಕಾರುಗಳ ಒಂದು ವಿಚಾರದಲ್ಲಿ ನೋಡಿದಾಗ ಸರಿಸುಮಾರು ನೂರ ಎಪ್ಪತ್ತು ಪರ್ಸೆಂಟ್ನಷ್ಟು ಸುಂಕವನ್ನು ಕೂಡ ನಮ್ಮ ದೇಶ ವಿಧಿಸುತ್ತೆ. ಅದನ್ನ ಕಡಿಮೆ ಮಾಡಿ ಎಪ್ಪತ್ತು ಪರ್ಸೆಂಟ್ಗೆ ಮಾಡಿದರ ಹೊರತಾಗಿಯೂ ಕೂಡ ಇಂತಹ ಒಂದು ನಿರ್ಧಾರವನ್ನು ತೆಗೆದುಕೊಂಡಿರುವಂಥದ್ದೇನಿದೆ ಅದು ಎಷ್ಟರ ಮಟ್ಟಿಗೆ ಸರುವನ್ನು ಸರಿ ಅನ್ನುವಂತಹ ಪ್ರಶ್ನೆ ಇಲ್ಲಿ ಒಂದು ಕಡೆ ಎದುರಾದ್ರೆ, ಮತ್ತೊಂದೆಡೆ ಈ ರೀತಿಯಾಗಿ, ಯಾಕಂದ್ರೆ ಈ ಹಿಂದೆ ಕೂಡ ಇದೇ ರೀತಿಯಾಗಿ ಮಾಡಿದ್ರು. ಆ, elon musk ಏನ್ ಮಾಡ್ತಾರೆ ಅಂದ್ರೆ, ಯಾವಾಗ ಈ ಒಂದು ಇಲಾಖೆ ಅವರ ಕೈಗೆ ಸೇರತ್ತೆ, ಈ ಇಲಾಖೆಯವರ ಕೈಗೆ ಸೇರ್ತಾ ಇದ್ದಂತೆ ಅವರು ಬೇರೆ ಬೇರೆ ರಾಷ್ಟ್ರಗಳಿಗೆ ಹೋಗ್ತಾ ಇರುವಂತಹ ಒಂದು ಅನುದಾನ ಏನಿದೆ ಅದಕ್ಕಂತೂ ಕಡಿತ ಹ- ಮಾಡೇ ಮಾಡ್ತಾರೆ. ಇನ್ನು ಭಾರತಕ್ಕೂ ಕೂಡ ಆರ್ಥಿಕವಾಗಿ ಏನೇನು ಲಾಭಗಳು ಸಿಗ್ತಾ ಇತ್ತು ಅದಕ್ಕೂ ಕೂಡ ಒಂದೊಂದಾಗಿ ಕತ್ತರಿ ಹಾಕ್ತಾ ಬರ್ತಾ ಇದ್ರು. ಈಗ ಎರಡು ಅಥವಾ ಮೂರನೆಯದಾಗಿ ಈಗ ಮತ್ತೊಮ್ಮೆ ಕತ್ತರಿ ಹಾಕುವಂತ ಕೆಲಸವನ್ನ ಮಾಡಿದ್ದಾರೆ.
Okay,
ಹೀಗಾಗಿ ಎಲ್ಲೋ ಒಂದೆಡೆ ಭಾರತದ ಮೇಲೆ ಒತ್ತಡ ಕ್ರಿಯೇಟ್ ಮಾಡೋದಕ್ಕೆ elon musk ಏನಾದ್ರೂ ಈ ರೀತಿ ಮಾಡ್ತಾ ಇದ್ದಾರಾ ಅನ್ನುವಂತಹ ಪ್ರಶ್ನೆ ಎಲ್ಲರನ್ನೂ ಕೂಡ ಕಾಡ್ತಾ ಇರುವಂತದ್ದು ರಮಾಕಾಂತ್.
thank you Santosh.